Welcome back to our channel K minitruck vlog. ಹೊಸ ಲಾಗ್ಗೆ ಸ್ವಾಗತ. ಇವತ್ತು ಲೋಡಿಂಗ್ ಬಂದಿದ್ವಿ. ಲೋಡಿಂಗ್ ಏನಪ್ಪ ಅಂದರೆ ನಮಗೆ ಲಾಂಗ್ ಲೋಡಿಂಗ್ ಸಿಗ್ತಾ ಇರೋದು ಬಂದುಬಿಟ್ಟು ದ್ರಾಕ್ಷಿನೇ. ಅದಕ್ಕೆ ದ್ರಾಕ್ಷಿ ಲೋಡಿಂಗ್ ಬಂದಿದ್ದೀನಿ. ಲೋಡಿಂಗ್ ಪಾಯಿಂಟ್ ಬಂದುಬಿಟ್ಟು ಚಿಕ್ಕಬಳ್ಳಾಪುರ ಹತ್ರ ಹತ್ರ ಜಾತ್ವಾರ ಅಂದ್ಬಿಟ್ಟು ಶಿಡ್ಲಘಟ್ಟ ಬಿಟ್ಟ ಮೇಲೆ ನಮ್ಮ ರೋಡಲ್ಲೇ ಬರುತ್ತೆ. ಆ್ಯಕ್ಚುಲಿ ಶಿಡ್ಲಘಟ್ಟನಿಂದ ಚಿಕ್ಕಬಳ್ಳಾಪುರ ರೋಡಲ್ಲಿ ಬರುತ್ತೆ. ಇದು ಬಂದುಬಿಟ್ಟು ನಿನ್ನೆ ಸಂಜೆ ಆವತಿ ಹತ್ರ ಹೋಗಿ ನಿನ್ನೆ ಒಂದು ಏಳು ಗಂಟೆ ಹಂಗೆ ಹೋಗಿ ಬಾಕ್ಸ್ ಹಾಕ್ಕೊಂಡು ನೈಟಲ್ಲೇ ಸ್ಟೇ ಇದ್ದು ಇವಾಗ ಬೆಳಗ್ಗೆನೆ ಕರ್ಕೊಂಬಂದ್ರು ಇಲ್ಲಿಗೆ. ಇನ್ನೊಂದು ಈಚರ್ ಬಂದಿದೆ, ಈಚರ್ಗೆ ಆಲ್ರೆಡಿ ಬಾಕ್ಸ್ ಇಳಿಸ್ತಾ ಇದ್ದಾರೆ. ಈಚರ್ ಆದಮೇಲೆ ನಮ್ಮದು ಮತ್ತೆ ಮಾಡ್ತಾರಂತೆ. ಈಚರ್ದಾಗೋದೇ ಒಂದು ಹತ್ತು ಗಂಟೆ ಮೇಲೆ ಆಗುತ್ತೆ. ಮತ್ತು ನಮ್ಮ ಗಾಡಿ ಅಂದರೆ ಒಂದು ಗಂಟೆ ಮಿನಿಮಮ್ ಒಂದು ಗಂಟೆ ಆಗುತ್ತೆ. ಮಾಡಲಿ, ಅದಕ್ಕೆ ವೆಯ್ಟ್ ಮಾಡ್ತಾಯಿದ್ದೀನಿ. ತೋಟ ಬಂದುಬಿಟ್ಟಿದೆ ತೋಟ. ಅದಕ್ಕೆ ನಮ್ಮ ಗಾಡಿಯಲ್ಲಿ ನೋಡಿ ಕ್ರೇಟ್ ಇಷ್ಟಿದೆ, ಮುನ್ನೂರ ಎಂಟು ಕ್ರೇಟ್ ಹಾಕ್ಕೊಂಬಂದಿದ್ದೀವಿ. ಮಹಾರಾಷ್ಟ್ರಕ್ಕೆ ಎಷ್ಟು ಕ್ರೇಟ್ ಹಾಕ್ಕೊಂಡು ಹೋಗ್ತಾಯಿದ್ವಿ ಅಷ್ಟೇ. ನೋಡಿ ಅಲ್ಲಿ ಈಚರ್ ಇಳಿಸ್ತಾ ಇದ್ದಾರೆ. ಆದಮೇಲೆ ನಮ್ಮದು, ನಮ್ಮ ಜೊತೆಗೆ ಮತ್ತೆ ಕೆ ಸಿ ಎಮ್ ಬರುತ್ತೆ. ಕೆ ಸಿ ಎಮ್ ಬಡ ದೋಸ್ತು ಶಶಿ ಅಣ್ಣವರು. ಶಶಿ ಅಣ್ಣವರು ಬರ್ತಾರೆ. ನಮ್ಮ ಗಾಡಿ ಆದಮೇಲೆ ಶಶಿ ಅಣ್ಣವ್ರ ಗಾಡಿ, ಇಲ್ಲಾಂದರೆ ಶಶಿ ಅಣ್ಣವ್ರ ಗಾಡಿ ಆದಮೇಲೆ ನಮ್ಮ ಗಾಡಿ ಮಾಡ್ತಾರೆ ಲೋಡಿಂಗು. ನಾ ಕಟ್ ಮಾಡಿ ಆ ಗಾಡಿ ಮಾಡಿ ಮತ್ತು ನಮ್ಮ ಗಾಡಿ ಎರಡು ಗಾಡಿ ಮಾಡಬೇಕು ಅವರು. ನೋಡೋಣ ಎಷ್ಟೊತ್ತಾಗುತ್ತೆ ಅಂತ. ನಮ್ಮದು ಲೋಡ್ ಬಂದುಬಿಟ್ಟು ಪಾಲಕ್ಕಾಡ್ ಹತ್ರ ಒಟ್ಟಪಾಳಂಗೆ, ಕೇರಳ. ಇವಾಗ ಬನ್ನಿ ದ್ರಾಕ್ಷಿ ನೋಡೋಣ. ದ್ರಾಕ್ಷಿ ಮಾತ್ರ ಸೂಪರ್ ಆಗಿದೆ. ಆಲ್ರೆಡಿ ಈ ಚಾರಲ್ಲಿ ಒಂದು ಅರ್ಧ ಕ್ರೇಟ್ ಇಳಿಸ್ಬಿಟ್ಟು ಮತ್ತೆ ಇನ್ನೊಂದು ಅರ್ಧ ಕ್ರೇಟ್ ಬೇರೆ ಹತ್ರ ಹೋಯ್ತಂತೆ. ಇದು ಅರ್ಧ ಐಟಮು ಬೇರೆ ಐಟಮು ಕಪ್ಪದಿರುತ್ತೆ. ಇದು ದಿಲ್ಕುಶ್ ಅಂತ ಐಟಮು, ಇದರ ದ್ರಾಕ್ಷಿ ಹೆಸರು. ಬನ್ನಿ ದ್ರಾಕ್ಷಿ ನೋಡೋಣ, ಸೂಪರ್ ಆಗಿದೆ ಐಟಮ್ ಮಾತ್ರ. ರೆಡಿ ಅರ್ಧ ಗಾಡಿ ಕಟ್ ಮಾಡೋಕಿದ್ದಾರೆ. ಇದೇ ತೋಟ ಆಲ್ರೆಡಿ ಕ್ರೇಟ್ ಇಳಿಸ್ಬಿಟ್ಟು ಹೊರಟೋಗಿದೆ ಅದು ಈಚರ್ ಇನ್ನೊಂದು ತೋಟದ ಹತ್ರ. ಪ್ಯಾಕಿಂಗ್ ಮಾಡ್ತಾ ಇದ್ದಾರೆ ಆಲ್ರೆಡಿ. ಕೆ ಸಿ ಎಮ್ ಶಶಣ್ಣ ಅವರು ಬಂದರು, ಊಟ ತಗೊಂಬಂದಿದ್ದಾರೆ. ಅಣ್ಣ ಅವರು ತಮಿಳ್ನಾಡಲ್ಲಿ ಕರ್ನಾಟಕ ಫ್ಲಾಗ್ ಕಟ್ಕೊಂಡು ಹೋಗೋದು, ತಿಕ್ಕ ಒರ್ಸೋದು ತಮಿಳ್ನಾಡವ್ರು ಎಲ್ಲರಿಗೂ. ಕ್ಯಾನ್ ಎಲ್ಲ ಮೇಲೆ ಇಟ್ಬಿಟ್ಟಿದ್ದಾರೆ, ನೀರು ಕ್ಯಾನ್ ಎಲ್ಲ. ನಾವು ನೀರು ಕ್ಯಾನ್ ತಗೊಂಬಂದಿಲ್ಲ, ಮನೇಲಿ ಬಿಸಾಕ್ ಬಂದಿದ್ದೀವಿ.
ನಮ್ಮ ಬ್ರೋ ಅವರು ಲೇನಾಗವ್ರೆ.
ನಮ್ಮ ಬ್ರೋ ಇಲ್ಲಿ ವಿಡಿಯೋ ಕಾಲಲ್ಲಿ ಇದ್ದಾರೆಲ್ಲ. ಹ್ಞೂ, ಇವಾಗ ಇಲ್ಲಿಂದ ಊಟ ತಗೊಂಡು ತೋಟದಲ್ಲಿ ಹೋಗ್ಬೇಕು ಊಟ ಮಾಡೋಕ್ಕೆ. ಟೈಮ್ ಬಂದುಬಿಟ್ಟು ಹನ್ನೆರಡು ಗಂಟೆ ಆಯಿತು. ಇವಾಗ ತಾನೇ ಬಾಕ್ಸ್ ಎಲ್ಲ ಅನ್ಲೋಡ್ ಮಾಡಿಬಿಟ್ಟು ಅಲ್ಲಿ ಇಳಿಸ್ಬಿಟ್ಟು ಬಂದಿದ್ದೀನಿ. ನಾ ಶಶಿ ಅಣ್ಣವ್ರದ್ದಿಲ್ಲ, ಕ್ಯಾಂಟ್ರಿ ಇವಾಗ ತಾನೇ ಲೋಡಾಗೋಯ್ತು. ಪ್ಯಾಕಿಂಗ್ ಮಾಡೋಕ್ಕೆ ಇನ್ನು ಊಟ ಮಾಡ್ತಾಯಿದ್ದಾರೆ. ಊಟ ಮಾಡಿಬಿಟ್ಟು ಸ್ಟಾರ್ಟ್ ಮಾಡ್ತಾರೆ. ಒನ್ ಆ್ಯಂಡ್ ಹಾಫ್ ಅವರಲ್ಲಿ ಆಗೋಗುತ್ತೆ ಅಂದರು. ಎಲ್ಲ ಇಲ್ಲಿ ಬೀಳ್ಸ್ಕೊಂಡಿದ್ದಾರೆ, ಒಳಗಡೆ ತೊಗೊಂಡೋಗಿ ಲೋಡ್ ಮಾಡ್ತಾರೆ. ಶಶಿ ಅಣ್ಣವ್ರು ಒಂದು ಒಂದು ರೌಂಡ್ ಸ್ಲೀಪ್ ಹಾಕಿದ್ದಾರೆ ಆಲ್ರೆಡಿ. ಮತ್ತೆ ಅವ್ರ ಗಾಡಿ ನಮ್ದಾದ್ಮೇಲೆ ಸದ್ಯಕ್ಕೆ ಲೋಡಿಂಗ್ ಎಲ್ಲ ಸ್ಟಾರ್ಟ್ ಮಾಡಿದ್ದಾರೆ. ಮೇಲೆ ಎತ್ತು ಫ್ರಂಟ್ಗೆಲ್ಲ ಟಾರ್ಪಲ್ ಬಿಟ್ಕೊಂಡಿದ್ದೀವಿ. ಇನ್ನಷ್ಟು ಕ್ರೇಟ್ ಇದೆ. ಈ ಥರಲ್ಲಿ ಇನ್ನೂ ಕ್ರೇಟ್ ಉಳಿದಿತ್ತು, ಇದೆಲ್ಲ ಮಾಡಿದ್ದಾರೆ. ನಮ್ಮ ಮುನ್ನೂರು ಎಂಟು ಕ್ರೇಟ್ ರೆಡಿಯಾಗಿದೆ. ಲೋಡಿಂಗ್ ಸ್ಟಾರ್ಟ್ ಮಾಡಿದ್ದಾರೆ. ಇನ್ನು ನಮ್ದಾದ್ಮೇಲೆ ನೆಕ್ಸ್ಟ್ ಆ ಗಾಡಿ. ಫೈನಲಿ ಲೋಡ್ ಎಲ್ಲ ಕಂಪ್ಲೀಟ್ ಆಯಿತು, ಹೋಗ್ತಾ ಇದ್ದೀನಿ. ಇವಾಗ ಸದ್ಯಕ್ಕೆ ನಿಯರ್ ಬೈ ಶಿಡ್ಲಘಟ್ಟ ಹತ್ರ ಇದ್ದೀನಿ. ಇವಾಗ ಶಿಡ್ಲಘಟ್ಟನಿಂದ ಶಿಡ್ಲಘಟ್ಟ ಜಮ್ಮಕೋಟೆ ಎಚ್ ಕ್ರಾಸು, ಅಲ್ಲಿಂದ ಮಾಲೂರ್ಗೆ ಹೋಗ್ತೀವಿ. ಮಾಲೂರಿನಿಂದ ಸೂಲ್ಗಿರಿ, ಕೃಷ್ಣಗಿರಿ, ಸೇಲಂ, ಸೇಲಂನಿಂದ ಡೈರೆಕ್ಟು ಕೊಯಂಬತ್ತೂರು, ಕೊಯಂಬತ್ತೂರಿನಿಂದ ಹೊಟ್ಟೆಪಾಳ್ಯಂಗೆ. ಇದಕ್ಕೆ ಹೋಗಿ ಡೀಸೆಲ್ ಹಾಕ್ಸ್ಬೇಕು. ಡೀಸೆಲ್ ಆಗೋಗಿದೆ ಆಲ್ರೆಡಿ. ಇವಾಗ ಫುಲ್ ಟ್ಯಾಂಕ್ ಡೀಸೆಲ್ ಹಾಕ್ಸ್ಕೊಂಡು ಹೋಗೋದು. ಹೋಗ್ತಾ ಹೋಗ್ತಾ ಎಚ್ ಕ್ರಾಸಲ್ಲಿ ಅಭಿ ಬರ್ತಾನೆ, ಹಂಗೆ ಅಭಿನ್ ಕರ್ಕೊಂಡು ಹೋಗೋದು. ಇದಕ್ಕೆ ಬೊಂಕ್ ಹತ್ರ ಇನ್ನೇನು ಬೊಂಕ್ ಹತ್ರ ಬಂದ್ಬಿಟ್ಟೆ, ಶಿಡ್ಲಘಟ್ಟ ಟೌನ್ ಒಳಗೆ ಬಂದ್ಬಿಟ್ಟೆ. ಬಂದು ಡೀಸೆಲ್ ಹಾಕ್ಸ್ಕೊಂಡು ಹೊರಡ್ತಾ ಇರೋದೆ. ಸದ್ಯಕ್ಕೆ ಡೀಸೆಲ್ ಎಲ್ಲ ಹಾಕ್ಕೊಂಡ್ಬಿಟ್ಟಿದ್ದೀನಿ. ಡೀಸೆಲ್ ಬಂದ್ಬಿಟ್ಟು ಏಳು ಸ ಏಳುವರೆ ಸಾವಿರ ಹಿಡಿಸ್ತಾವೆ ಡೀಸೆಲ್ಲು. ಗಾಡಿಗೆ ಫುಲ್ ಮಾಡಿಸ್ಕೊಂಡು ಮತ್ತೆ ಕ್ಯಾನ್ಗೆ ಇಡಿಸ್ಕೊಂಡ್ವಿ, ಆರಾಮ್ಸೆ ಹೋಗಿ ಬಂದ್ಬಿಡ್ಬೋದು. ಇಲ್ಲಿಂದ ಡೈರೆಕ್ಟ್ ಜಮ್ಕೋಟೆ ಹೋಗ್ಬೇಕು. ಸ್ವಲ್ಪ ರೋಡ್ ಚೆನ್ನಾಗಿಲ್ಲ ಜಮ್ಕೋಟೆ ಗಂಟ. ಜಮ್ಕೋಟೆನಿಂದಾನು ಸೂಲ್ಗಿರಿ ಗಂಟೆ ಎಲ್ಲ ಸಿಂಗಲ್ ರೋಡೆ, ಹೈವೇ ಸಿಗೋದೇ ಇಲ್ಲ. ಅಲ್ಲಿ ಗಂಟೆ ಆರಾಮ್ಸೆ ಹೋಗೋದು. ಅಲ್ಲಿಂದ ಮತ್ತೆ ಟೈಮಿಂಗ್ ಬೇರೆ ನಮಗೆ, ಹನ್ನೆರಡು ಗಂಟೆ ಹನ್ನೆರಡು ಗಂಟೆಗೆ ಹೋಗೋಕೆ ಹೇಳಿದ್ದಾರೆ. ಇಲ್ಲಿ ನೋಡಿದ್ರೆ ಮ್ಯಾಪಲ್ಲಿ ಹನ್ನೆರಡು ಕಾಲ್ ತೋರಿಸ್ತಾ ಇದೆ. ನೋಡೋಣ, ಆದಷ್ಟು ಟ್ರೈ ಮಾಡಿ ಒಂದು ಗಂಟೆಗಾದ್ರೂ ಹೋಗ್ಬೇಕು. ಅವ್ರು ಹೇಳಿರೋದು ಒನ್ ಅವರ್ ಹೆಚ್ಚು ಕಮ್ಮಿ ಆದರೂ ಹೋಗ್ಬೇಕಲ್ವಾ, ಅದಕ್ಕೆ ಆದಷ್ಟು ಬೇಗನೆ ಹೋಗೋದು, ಟೈಮ್ ಪಾಸ್ ಮಾಡ್ತೀರಾ. ಸದ್ಯಕ್ಕೆ ಅಭಿನೆಲ್ಲ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇಲ್ಲಿಂದ ಮಾಲೂರು ಬಂದ್ಬಿಟ್ಟು ಒಂದು ಹದಿನೈದು ಕಿಲೋಮೀಟರ್ ಇದೆ. ಮತ್ತೆ ಬಂದ್ಬಿಟ್ಟು ಮಳೆ ಬರ್ತಾ ಇದೆ ಲೈಟಾಗಿ. ಟಾರ್ಪಲ್ ನೋಡಿದ್ರೆ ಮೇಲೆ ಮಾತ್ರ ಹಾಕೊಂಡಿರೋದು ನಮ್ಮ ಗಾಡಿಗೆ. ಮತ್ತೆ ಹೊಸಕೋಟೆ ಹತ್ರ ನಮ್ಮ ಗಾಡಿ ಆಲ್ರೆಡಿ ನಮ್ದು ವೈಟಿ ಲೋಡ್ ಆಗಿ ಬರ್ತಾ ಇದೆ, ಅದನ್ನು ಅದು ಕೊಚ್ಚಿಗೆ. ಮತ್ತೆ ಶ್ರೀ ಆಂಜನೇಯಂ ಗಾಡಿ ಬಂದ್ಬಿಟ್ಟು ಕೊಲ್ಲಂಗೆ, ಅದು ಕೊಚ್ಚಿಗೆ ಆ ಸೈಡ್, ಅದು ಲೋಡ್ ಆಗಿ ನಮ್ಮ ಹಿಂದೆ ಬರ್ತಾ ಇದೆ. ವೈಟಿ ಮುಂದೆ ಹೋಗ್ತೈತೆ ಸ್ವಲ್ಪ. ಅದ್ರ ಹಿಂದ್ಗಡೆ ಕೆ ಸಿ ಎಂ ಗಾಡಿ ಬರುತ್ತೆ, ಅದ್ರ ಹಿಂದ್ಗಡೆ ಇನ್ನೆರಡು ಗಾಡಿ ಬರುತ್ತೆ. Syed H K G N Syed ಗಾಡಿ ಕೂಡ ಇವಾಗ ಲೋಡಿಂಗ್ ಹೋಗ್ತಾ ಇದೆ, ಅದು ಬರುತ್ತೆ. ಇವತ್ತು ಟೋಟಲ್ ಲೋಡಿಂಗ್ ಬಂದ್ಬಿಟ್ಟು ಒಂದು ಹತ್ತು ಗಾಡಿ ಆಗಿದೆ ಲೋಡಿಂಗು. ನಮ್ಮ ಪಾರ್ಟಿ ಹತ್ರ ಒಂದು ಐದು ಗಾಡಿ, ಇನ್ನೊಂದು ಪಾರ್ಟಿ ಹತ್ರ ಒಂದು ಐದು ಗಾಡಿ ಆಗಿದೆ. ಕೇರಳದಲ್ಲಿ ಏನೋ ಹಬ್ಬ ಐತಂತೆ, ಅದಕ್ಕೆ ಟೋಟಲ್ ನಾವು ಹೋಗ್ತಾ ಇರೋ ಲೊಕೇಶನ್ ಬಂದ್ಬಿಟ್ಟು ನಮ್ದು ತೋಟದ ಹತ್ರನಿಂದ ನೂರ್ ನಾನೂರ ತೊಂಬತ್ತು ಕಿಲೋಮೀಟರ್ ಏನೋ ಇತ್ತು. ಮಳೆ ಸ್ವಲ್ಪ ಜೋರಾಗ್ಬಿಡ್ತು. ಏನ್ ನಂದೋಗುತ್ತೆ ಅನ್ನೋ ದ್ರಾಕ್ಷಿ ನೋಡ್ಬೇಕು. ನಂದೋದ್ರೆ ಬಾಡಿಗೆ ಕೊಡಲ್ಲ ಅಂತ ಹೇಳಿದ್ದಾರೆ ಆಲ್ರೆಡಿ. ಮೇಲೆ ಮಾತ್ರ ಚೆನ್ನಾಗಿ ಹಾಕಿದ್ವಿ, ಸೈಡ್ಗೆ ಏನಿಲ್ಲ ಟಾರ್ಪಲ್ಲು.
ನಮ್ ವೈಟಿನೂ ಬಂದಿದೆ, ಮಾಲೂರ್ ಎಂಟ್ರೆನ್ಸ್ ಅಲ್ಲಿ ಇದೀವಿ.
ಮಾಲೂರ್ ಎಂಟ್ರೆನ್ಸ್.
ಅಲ್ಲಿ ಹೋಗ್ತಾ ಇದೆ ನೋಡಿ ನಮ್ ವೈಟಿ. ಫುಲ್ ಸಿಕ್ಕಾಪಟ್ಟೆ ಮಳೆ, ಅದರಲ್ಲಿ ನಮ್ ಪ್ರಜ್ವಲ್ ಬ್ರೋ ಅವ್ರು ಹೋಗ್ತಾ ಇದಾರೆ. ಎಲ್ಲ ಒಂದೇ ರೂಟ್ ಅಲ್ವಾ, ಇಬ್ರು ಜೊತೆಲ್ಲೇ ಹೋಗ್ಬಿಡ್ತೀವಿ. ಬನ್ನಿ ಹೋಗೋಣ.
ಇಲ್ಲಿಂದ ಸೂಲ್ಗಿರಿ ಬಂದ್ಬಿಟ್ಟು ಒಂದ್ ಇಪ್ಪತ್ತು ಕಿಲೋಮೀಟರ್ ಇದೆ.
ಹಾ చెప్పు
ರೋಡ್ ನೋಡಿದ್ರೆ ಸ್ವಲ್ಪ ಸ್ವಲ್ಪ ಇದೆ. ನಮ್ಮ ವೈಟಿ ಬಂದ್ಬಿಟ್ಟು ನಮ್ಮ ಶ್ರೀ ಆಂಜನೇಯ ಸಂಜಯ್ ಅಣ್ಣವ್ರು ವೆಯ್ಟ್ ಮಾಡ್ತಾ ಇದಾರೆ ಅಲ್ಲಿ.
చెప్పు ఏమి
ಮಳೆ ನೋಡಿದ್ರೆ ಭಯಂಕರ ಮಳೆ ಬೀಳ್ತಾ ಇದೆ, ರೋಡ್ ಕೂಡ ಕಾಣಿಸ್ತಾ ಇಲ್ಲ, ಆ ತರ ಮಳೆ ಬರ್ತಾ ಇದೆ.
చెప్పురా.
ಇಲ್ಲಿಂದ ಆರಾಮಾಗಿ ಒಂದ್ ಇಪ್ಪತ್ತು ಕಿಲೋಮೀಟರ್ ಹೋಗೋದು, ಮತ್ತೆ ಹೈವೇ ಸಿಗುತ್ತೆ ಸೂಲ್ಗಿರಿಗೆ ಹೋದ್ರೆ.
నూరేడా?
ಅಪ್ಪು ನೋಡಿದ್ರೆ ಫುಲ್ ಅಪ್ಪು ಇದು. ಸದ್ಯಕ್ಕೆ ಸದ್ಯಕ್ಕೆ ಬೆರ್ಗೆಯಲ್ಲಿ ಹೋಗ್ತಾ ಇದೀವಿ.
ಬರ್ಲಿ ಬರ್ಲಿ, ಲೆಫ್ಟ್ ಲೆಫ್ಟ್ ರೀ.
ಇದು ಟೌನ್ ಟ್ರಾಫಿಕ್ ಇರುತ್ತೆ ಅನ್ಕೊಂಡ್ವಿ, ಇವಾಗ ಏನ್ ಸದ್ಯಕ್ಕೆ ಏನಿಲ್ಲ, ಇನ್ನ ಸ್ವಲ್ಪ ಹೊತ್ಮೇಲೆ ಆಗುತ್ತೆ.
ನುಗ್ಲೆ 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 ಬನಾನ ನುಗ್ಲೆ.
ವೈಟಿನೂ ಬರ್ತೈತಂತೆ, ಸಂಜೆ ಅಣ್ಣಗೇನ್ ವೆಯ್ಟ್ ಮಾಡ್ಲಿಲ್ಲ ಅಂತ ಬರ್ತಾ ಇದಾರಂತ ಹಿಂದೆ. ನೋಡೋಣ ಜೊತೆಗೆ ಏನ್ ಸಿಗ್ತಾರೇನೋ. ಬೇರೆಗೈ ದಾಟದ್ಮೇಲೆ ನೆಕ್ಸ್ಟ್ ಸೂಲ್ಗಿರಿ.
Right right right.
ಸ್ವಲ್ಪ ಈ ಊರಲ್ಲಿ ರೋಡ್ ಸ್ವಲ್ಪ ಚಿಕ್ಕದು, ಆಪೋಸಿಟ್ ಗಾಡಿ ಬಂದ್ರೆ ನಿಲ್ಸ್ಕೊಬೇಕು.
ಓಡೆ ಓಡೆ ಓರಡೆ. ಬಸ್ ಬಸ್ ಇರ್ಕ.
ಸದ್ಯಕ್ಕೆ ಇವಾಗ ತಾನೇ ಬಂದು ಸೂಲ್ಗಿರಿ ಹತ್ರ ಹೈವೇ ಹತ್ತಿದ್ವಿ. ನಮ್ಮ ಬೊಲೆರೋ ವೈಟಿ ಬಂದ್ಬಿಟ್ಟು ಮುಂದೆ ಹೋಗ್ತಾ ಇದೆ. ನಮ್ಗೆ ಸ್ವಲ್ಪ ಟೈಮಿಂಗ್ ಸ್ವಲ್ಪ ಜಾಸ್ತಿ ಇದೆ, ಹನ್ನೆರಡು ಗಂಟೆಗೆ ಹೋಗ್ಬೇಕು ಅಂತ ಹೇಳಿದ್ದಾರೆ ಅಲ್ಲಿಗೆ. ಮ್ಯಾಪೇ ಹನ್ನೆರಡುವರೆ ತೋರಿಸ್ತಾ ಇದೆ. ನಾವು ಒಂದು ಗಂಟೆಗಾದ್ರೂ ಟ್ರೈ ಮಾಡ್ಬೇಕು ಅಂತ ಸ್ವಲ್ಪ ಬಾರ್ಸೋದಿನ ಹೈವೇ ಸಿಕ್ತಲ್ಲ, ಇಷ್ಟೊತ್ತು ಬಾರ್ಸಕ್ಕಾಗ್ಲಿಲ್ಲ.
ಹಲೋ
ಮಳೆ ನಿಲ್ತಾನೆ ಇಲ್ಲ, ಕಂಟಿನ್ಯೂಸ್ ಆಗಿ ಮಳೆ ಬೀಳ್ತಾ ಇದೆ. ಸದ್ಯಕ್ಕೆ ಕೃಷ್ಣಗಿರಿ ಟೋಲ್ ಹತ್ರ ಬಂದು ನಮ್ಮ ಎರಡು ಗಾಡಿ ನಿಲ್ಸಿದೀವಿ. ಹಿಂಗೆ ಟೀ ಕುಡ್ಕೊಂಡು ಹೋಗೋಣ ಅಂದ್ಬಿಟ್ಟು. ಮತ್ತೆ ಇವ್ರು ಸಿಗಲ್ಲ, ನಾವು ಟೈಮಿಂಗ್ ಅಲ್ವಾ, ನಾವು ಹೊರಟೋಗ್ಬಿಡ್ತೀವಿ. ಅದಕ್ಕೆ ನಮ್ ಗಾಡಿ ಎಷ್ಟು ಲೋಡಿಂಗ್ ಬಂದಿರುತ್ತೆ, ಇದು ಅದೇ ಲೋಡಿಂಗ್ಗೆ. ಎರಡು ಗಾಡಿ ಪಕ್ಕದಲ್ಲಿ ಹಾಕಿದೀವಿ ಇವಾಗ. ಇನ್ನೇನ್ ಸೇಲಂ ಒಂದ್ ಎಪ್ಪತ್ತು ಕಿಲೋಮೀಟರ್ ಫುಲ್ ರೋಡೆಲ್ಲ ಜಾಮ್ ಆಗ್ಬಿಟ್ಟಿದೆ, ಯಾಕೋ ಗೊತ್ತಿಲ್ಲ. ಹೋಗ್ನಿಂದ ಒಂದು ಎರಡು ಕಿಲೋಮೀಟರ್ ನಿಂದ ಜಾಮ್ ಆಗಿದೆ, ಜಾಮಲ್ಲೇ ಬರ್ತಾ ಇದ್ವಿ. ಮ್ಯಾಪಲ್ಲಿ ನೋಡಿದ್ರೆ ಇನ್ನ ಮುಂದೆ ಜಾಮ್ ಇದೆ. ಫ್ಲೈಓವರ್ ಇಳಿಯೋ ಗಂಟ ಇದು ಬ್ರಿಡ್ಜ್ ಮೇಲೆ ಹೋಗ್ತಾ ಇದ್ವಿ, ಬ್ರಿಡ್ಜ್ ಇಳಿಯೋ ಗಂಟ ಟ್ರಾಫಿಕ್ ಇದೆ. ಏನಾನ ಮುಂದೆ ಏನಾನ ಆಕ್ಸಿಡೆಂಟ್ ಏನಾನ ಆಗೈತೆ ಏನೋ ಗೊತ್ತಿಲ್ಲ. ಸದ್ಯಕ್ಕೆ ತೋಪೂರ್ ಘಾಟೆಲ್ಲ ಇಳ್ಸ್ಕೊಂಡ್ ಬಂದು ಇದೇ ಹೋಟ್ಲಲ್ಲಿ ಹೋಗಿ ಊಟ ಮಾಡ್ಕೊಂಡ್ ಬಂದ್ವಿ. ಎಲ್ಲ ಗಾಡಿ ಸಿಕ್ಕಿದ್ವು. ನಮ್ದು ಇಲ್ಲಿದೆ. ಶ್ರೀ ಆಂಜನೇಯನ್ ಸಂಜಯ್ ಅಣ್ಣವ್ರು ಇವಾಗ ತಾನೇ ಬಂದ್ರು. ಅಣ್ಣ ಸ್ಟೆಪ್ನಿ ಇಲ್ಲ ಅಣ್ಣ, ಸ್ಟೆಪ್ನಿ ಇಲ್ದೇನೆ ಬರ್ತಿದ್ದಾರೆ ಇಷ್ಟು ದೂರ. ಅಣ್ಣ ಸ್ಟೆಪ್ನಿ ಅಲ್ಲೇ
ಮೇಲೆ
ಸ್ಟೆಪ್ನಿ ಮೇಲೆ ಹಾಕಿದ್ಯೇನೋ. ಇದು ನಮ್ದು ವೈಟಿ. ಸ್ಟೆಪ್ನಿ ಮಾರಾಕಿದ್ದಾರೆ ಎಲ್ಲ.
ನಾವು ಬರ್ತೀವಿ ಬರ್ತೀವಿ, ನಮ್ಮ ಟೈಮ್ ಆಗುತ್ತೆ. ಸದ್ಯಕ್ಕೆ ಸೇಲಂ ಸಿಟಿಗೆ ಎಂಟ್ರಿ ಆಗಿದ್ದೀವಿ. ಟೈಮ್ ಬಂದ್ಬಿಟ್ಟು ಒಂಬತ್ತು ಗಂಟೆ ಆಗಿದೆ. ಇವಾಗ ಇಲ್ಲಿಂದ ಮುಂದೆ fly over fly over left ತಗೋಬೇಕು Coimbatore side.
In five hundred meters, slight left onto National Highway five forty-four.
ಇಲ್ಲೇ ಮುಂದೆನೆ ಸ್ಟ್ರೈಟ್ ಹೋದ್ರೆ ಮದುರೈ ಮದುರೈ ಸೈಡ್ ಹೋಗ್ತೀವಿ. ಅವಾಗ ಇಲ್ಲಿ ಕೊಯಂಬತ್ತೂರು ಸೈಡ್ ಲೆಫ್ಟ್ ತಗೋಬೇಕು. ಬೇರೆ ಸರ್ವಿಸ್ ಇಲ್ಲೇ ಫ್ರಂಟಲ್ಲಿ ಸರ್ವಿಸ್ ರೋಡ್ ತಗೊಂಡು
Slight left onto National Highway five forty-four.
ಓ ಇಲ್ಲಿ Service road ಹತ್ಕೊಂಡು ಈ ರೋಡು ಕೊಯಂಬತ್ತೂರು, ಸ್ಟ್ರೈಟ್ ಹೋದ್ರೆ ಚೆನ್ನೈ, ಮದುರೈ ಮದುರೈ ರೋಡು. ನಾವು ಇವಾಗ ಇವಾಗ ಇಲ್ಲಿ ಕಾಣಿಸ್ತೈತಲ್ಲ ಫ್ಲೈಓವರ್, ಅದ್ರ ಮೇಲೆ ಹೋಗ್ತೀವಿ ರೌಂಡ್ ಹಾಕೊಂಡು.
Continue on National Highway five forty-four for twelve kilometers.
ಈ ರೋಡಲ್ಲಿ ಫಸ್ಟ್ ಬಂದ್ಬಿಟ್ಟು ಈ ರೋಡ್ ಬರುತ್ತೆ. ಈ ರೋಡ್ ಆದ್ಮೇಲೆ ಕೊಯಂಬತ್ತೂರು, ಕೊಯಂಬತ್ತೂರು ಆದ್ಮೇಲೆ ಪಾಲ್ಕಾಡು, ಪಾಲ್ಕಾಡು ಆದ್ಮೇಲೆ ನಾವು ಹೋಗ್ತಾ ಇರೋ ಒಟ್ಟೆಪಾಳ್ಯಮ್ಮು. ಒಟ್ಟೆಪಾಳ್ಯಂ ಬಂದ್ಬಿಟ್ಟು ಇನ್ನ ಇನ್ನೂರ ನಲ್ವತ್ತು ಕಿಲೋಮೀಟರ್ ಇದೆ. ಟೈಮ್ ಬಂದ್ಬಿಟ್ಟು ಮ್ಯಾಪಲ್ಲಿ ಒನ್ ಅಂಡ್ ಒಂದೂವರೆ ತೋರಿಸ್ತಾ ಇದೆ. ನಾವು ಒಂದು ಗಂಟೆಗೆ ಆದಷ್ಟು ಟ್ರೈ ಮಾಡಬೇಕು. ಇದಕ್ಕೆ ಟೈಮ್ ಬಂದ್ಬಿಟ್ಟು ಹನ್ನೊಂದುವರೆ ಆಗಿದೆ. ಇವಾಗ ಒಂದು ನೂರು ಕಿಲೋಮೀಟರ್ ಇದೆ ನಾವು ಹೋಗ್ತಾ ಇರೋ ಲೊಕೇಶನ್ನು. ಇನ್ನೇನು ಕೊಯಂಬತ್ತೂರು ಹತ್ರ ಹತ್ರ ಇದೀವಿ. ಇನ್ನ ಸ್ವಲ್ಪ ಮುಂದೆ ಹೋದ್ರೆ ಸಿಂಗಲ್ ರೋಡ್ ಬರುತ್ತೆ ಇಲ್ಲಿಂದ. ನೆಕ್ಸ್ಟ್ ಸಿಂಗಲ್ ರೋಡ್, ಇವಾಗೆಲ್ಲ ತ್ರಿಬಲ್ ಲೈನ್ ಇತ್ತು. ಇನ್ ಮುಂದೆ ಹೋದ್ರೆ ಸಿಂಗಲ್ ರೋಡ್ ಬರುತ್ತೆ ಮತ್ತೆ. ಪಾಪ ಅಭಿನೇ ಫುಲ್ ಓಡಿಸ್ತಾ ಇದ್ದಾನೆ ಅವಾಗ್ನಿಂದ, ಅಲ್ಲಿ ಕೊಟ್ಟಾಗ್ನಿಂದ ಓಡಿಸ್ಲಿ ಓಡಿಸ್ಲಿ, ಇನ್ನೊಂದು ನೂರು ಕಿಲೋಮೀಟರ್ ಅವನೇ ಓಡಿಸ್ಬಿಡ್ತಾನೆ ಆರಾಮಾಗಿ. ಅದಕ್ಕೆ ನಾವು ಇಲ್ಲಿ ಹೈವೇನಿಂದ ರೈಟ್ ತಗೋಬಿಡ್ತೀವಿ. ಸ್ಟ್ರೈಟ್ ಹೋದ್ರೆ ಕೊಚ್ಚಿ. ನಾವು ಇವಾಗ ಇಲ್ಲಿ ರೈಟ್ ತಗೊಂತೀವಿ. ಇದಕ್ಕೆ ಪಾಲ್ಕಾಡ್ ಪಾಲ್ಕಾಡ್ ಹತ್ರ ಇದೀವಿ ಇವಾಗ. ಇಲ್ಲಿಂದ ಒಟ್ಟಪಾಳ್ಯಂ ಬಂದ್ಬಿಟ್ಟು ಮೂವತ್ತೇಳು ಕಿಲೋಮೀಟರ್ ಇದೆ. ಸದ್ಯಕ್ಕೆ ಇವಾಗ ತಾನೇ ಮಂಡಿ ಹತ್ರ ಬಂದ್ವಿ. ಇದೇ ಮಂಡಿ. ಆಲ್ರೆಡಿ ಚಿಂತಾಮಣಿದು ಒಂದು ಫೋರ್ not seven ಬಂದಿದೆ, ಇಳಿಸ್ತಾ ಇದ್ದಾರೆ. ಇದು ನಮ್ಮ ಗಾಡಿಯಲ್ಲಿ ನಿಲ್ಸ್ಕೊಂಡಿದೀವಿ. ಇನ್ನು ನಮ್ಮ ಗಾಡಿಯಲ್ಲಿರೋ ಐಟಮ್ ಏನು ಬೇಕಿಲ್ವಂತೆ. ಟೈಮ್ ಬಂದ್ಬಿಟ್ಟು ಒಂದೂವರೆ ಆಗಿದೆ. ಯಾವಾಗ ಅನ್ಲೋಡ್ ಮಾಡ್ತಾರೋ ಗೊತ್ತಿಲ್ಲ. ಇರಪ್ಪ ಇನ್ನೂ ಸ್ವಲ್ಪ ತಗ್ಗೇನು ಬಿಚ್ಚಬೇಡ ಅಂದರು, ಅದಕ್ಕೆ ವೆಯ್ಟ್ ಮಾಡ್ತಾ ಇದ್ದೀವಿ.
ಮಾರ್ನಿಂಗ್ ಗಾಯ್ಸ್, ಬೆಳಗ್ಗೆ ಬಂದ್ಬಿಟ್ಟು ಐದು ಗಂಟೆ ಆಯಿತು. ಶಿಶಣ್ಣ ಅವರೆಲ್ಲ ಬಂದಿದ್ದಾರೆ. ಶಿಶಣ್ಣ ಮತ್ತೆ ನಮ್ಮದು H K G N Syed ಗಾಡಿ ಲಾಸ್ಟಲ್ಲಿ ಲೋಡ್ ಆಯಿತು, ಆ ಗಾಡಿನೂ ಬಂದಿದೆ. ಆಲ್ರೆಡಿ ಸೈಯದ್ ಎಲ್ಲ ಅನ್ಲೋಡ್ ಆಗೋಯ್ತು. ಶಿಶಣ್ಣ ದಿನ ಒಂದು ಅರ್ಧ ಆಗಬೇಕು. ಇನ್ನೂ ಒಂದು ಶಿಶಣ್ಣ ಫ್ರೆಂಡ್ ಗಾಡಿ ಬಂದಿದೆ, ಅದು ಅನ್ಲೋಡ್ ಆಗ್ತಾ ಇದೆ ನೋಡಿ. ಅನ್ಲೋಡ್ ಎಲ್ಲ ಶಿಶಣ್ಣ ಅವ್ರದ್ದು. ಇನ್ನೂ ಎರಡು ಅಟ್ಟಿ ಇಳಿಸಿದ್ದಾರೆ. ನಮ್ಮ ಗಾಡಿಯಲ್ಲಿ ಇನ್ನೂ ಒಂದು ಮೂರು ಅಟ್ಟಿ ಇದೆ. ಸೈಯದ್ ಆಲ್ರೆಡಿ ಖಾಲಿ ಆಗೋಗಿ ಖಾಲಿ ಕ್ರೇಟ್ ಖಾಲಿ ಕ್ರೇಟ್ ಹಾಕ್ಬೇಕು ನಾವೇ. ಆಲ್ರೆಡಿ ಖಾಲಿ ಕ್ರೇಟ್ ಹತ್ರ ಹೋಗಿದೆ. ಈ ಗಾಡಿನ ಸ್ವಲ್ಪ ಹಿಂದೆ ಹಾಕ್ಬಿಟ್ಟು ಹೋಗಿ ಅದಕ್ಕೆ ಖಾಲಿ ಕ್ರೇಟ್ ನಾವೇ ಹಾಕ್ಬಿಡ್ತೀವಿ. ಸದ್ಯಕ್ಕೆ ಗಾಡಿ ಎಲ್ಲ ಖಾಲಿ ಆಗಿ ಖಾಲಿ ಕ್ರೇಟ್ ಹಾಕಿ ನಿಲ್ಸಿದ್ವಿ. ಆಲ್ರೆಡಿ ಸೈಯದ್ ಗಾಡಿಗೂ ಹಾಕ್ಬಿಟ್ಟಿವಿ ಬೆಳಗ್ಗೆನೆ ನಾವೇ. ಇನ್ನು ಕೆ ಸಿ ಎಮ್ ಶಶಿ ಅಣ್ಣವ್ರ ಗಾಡಿ ಖಾಲಿ ಆಗ್ತಾ ಇದೆ. ಅಭಿ ಸ್ವಲ್ಪ ಮುಂದೆ ಆಗ್ತಾನೆ ಗಾಡಿ. ಶಶಿ ಅಣ್ಣವ್ರದ್ದು ಇವಾಗ ಆಗ್ತಾ ಇದೆ ಗಾಡಿ ಇನ್ನ ಖಾಲಿ ಆದ್ಮೇಲೆ ಅದಕ್ಕೆ ಇಲ್ಲಿ ಖಾಲಿ ಕ್ರೇಟ್ ಹಾಕೊಂಡು ಹೋಗ್ಬೇಕು. ಇನ್ನು ಫ್ರಂಟಲ್ಲಿ ಇನ್ನೊಂದು ಅಟ್ಟಿ ಇತ್ತಷ್ಟೇ ಈ ಗಾಡಿದು. ಇದಾಗಿದ ತಕ್ಷಣ ಖಾಲಿ ಕ್ರೇಟ್ ಹಾಕೊಂಡು ಓಡ್ತಾ ಇರೋದೆ. ಲೇಟ್ ಆಗೋಯ್ತು, ಟೈಮ್ ಬಂದ್ಬಿಟ್ಟು ಎಂಟು ಗಂಟೆ ಆಗಿದೆ. ಫೈನಲಿ ಬಾಕ್ಸ್ ಎಲ್ಲ ಹಾಕೊಂಡ್ಬಿಟ್ಟಿದ್ವಿ. ಶಶಿ ಅಣ್ಣ ಅವ್ರ ಗಾಡಿಗೆಲ್ಲ ಬಾಕ್ಸ್ ಹಾಕೊಂಡ್ರು. ಮೂರು ಗಾಡಿನೂ ಒಂದೇ ಜೊತೆಲಿ ಹೋಗ್ತಾ ಇದೀವಿ. ಅವ್ ಗಾಡಿ ಹಿಂದೆ ಬರ್ತೈತೆ. ಇಲ್ಲಿಂದ ಡೈರೆಕ್ಟ್ ಪಾಲ್ಕಾಡು ರಿಟರ್ನ್ ಹೋಗೋದು. ಇಲ್ಲಿಂದ ಯಾವ ರೂಟಲ್ಲಿ ಬಂದ್ವು ಅದೇ ರೂಟಲ್ಲಿ ಹೋಗೋದೆ ರಿಟರ್ನು. ಇನ್ನ ಸದ್ಯಕ್ಕೆ ಇನ್ನ ಒಟ್ಟಪಾಲಂ ಇನ್ನ ಟೌನಲ್ಲೇ ಇದೀವಿ. ಇವಾಗ ಮತ್ತೆ ಮತ್ತೆ ಒಟ್ಟಪಾಳಂ ಸೈಡ್ ಹೋಗ್ತಾ ಇದ್ವಿ. ನಿನ್ನೆ ಬರುವಾಗ ಸೈಯದ್ ಗಾಡಿಗೆ ಟೀ ಕುಡಿಯೋಣ ಅಂತ ನಿಲ್ಸಿದಾಗ ಯಾವ್ದೋ ಗಾಡಿಯವರು ಯಾವ್ದೋ ಲಾರಿ ಇರಬಹುದು ಎಳ್ಕೊಂಡು ಹೊರಟೋಗಿದೆ ಬಂಪರ್ನ. ಬಂಪರ್ ಎಲ್ಲ ಬೆಂಡಾಗ್ಬಿಟ್ಟಿದೆ ಫ್ರಂಟ್ದು. ಆ ಬಂಪರ್ನ ಗ್ಯಾಸ್ ವೆಲ್ಡಲ್ಲಿ ಬೆಂಡ್ ತೆಗ್ಸ್ಬೇಕು, ನಿಲ್ಸಿದೀನಿ ಬನ್ನಿ ಹಿಂದೆಗಂದ್ರು. ಅದಕ್ಕೆ ಸ್ವಲ್ಪ ಹಿಂದೆ ಹೋಗ್ತಾ ಇದೀವಿ. ನಮ್ಮ ಕೆ ಸಿ ಎಂ ಬ್ರೋನು ನಮ್ಮ ಹಿಂದೆನೇ ಇತ್ತು ಆ ಗಾಡಿ, ಎರಡು ಗಾಡಿ ಹೋಗ್ತಾ ಇದ್ವಿ. ಇಲ್ಲಿ ನಿಲ್ಸಿದ್ದೇನೆ ಆಲ್ರೆಡಿ ಬೆಂಡ್ ತೆಗ್ಸಕ್ಕೆ. ಬನ್ನಿ ತೋರಿಸ್ತೀನಿ ಹೆಂಗ್ ಎಳ್ಕೊಂಡು ಹೋಗಿದ್ದಾರೆ ಅಂತ. ಇವ್ನು ಟೀ ಕುಡ್ದು ಬರೋಷ್ಟೊತ್ತಿಗೆ ಗಾಡಿನ ಎಳ್ಕೊಂಡು ಹೊರಟೋಗಿದ್ದಾರೆ ಬಂಪರ್ನ. ನೋಡಿ ಇದೆ ಸೈಯದ್ ಗಾಡಿ. ರಾತ್ರಿ ನೋಡಿ ಬಂಪರ್ನ ಎಳ್ಕೊಂಡು ಹೊರಟೋಗಿದ್ದಾರೆ. ಇವ್ನು ಟೀ ಕುಡ್ದು ಬರೋಷ್ಟೊತ್ತಿಗೆ ಬಂಪರ್ನ ಗಾಡಿ ಅವ್ರು ಎಳ್ಕೊಂಡು ಹೊರಟೋಗಿದ್ದಾರೆ. ಅದಕ್ಕೆ ಇದೇ ಅಂಗಡಿಯಲ್ಲಿ ರೆಡಿ ಮಾಡ್ಸೋಣ ಅಂತ ನಿಲ್ಸಿದೀವಿ. ಏನ್ ಮಾಡ್ಕೊಡ್ತಾರೆ ಇಲ್ಲ ಕೇಳಬೇಕು.
बोलना पड़ता ना अभी।
ಅದಕ್ಕೆ ಅದು ರೆಡಿ ಮಾಡಲ್ಲಂತೆ, ಬೇಗ ಆಗಲ್ಲ, ಸಂಜೆ ಆಗುತ್ತೆ ಅಂದ್ರು. ಅದಕ್ಕೆ ನಾವು ಹೋಗ್ತಾ ಇದೀವಿ. ನಾವೇ ಸ್ವಲ್ಪ ಬೆಂಡ್ ಒಳಗಡೆ ತಳ್ಳಿದ್ವಿ. ಒಳಗಡೆ ತಳ್ಳಿಬಿಟ್ಟು ಚಿಂತಾಮಣಿ ಲೈನಲ್ಲಿ ರೆಡಿ ಮಾಡಿಸ್ಕೊಳ್ಳೋಣ ಅಂತ ಹೋಗ್ತಾ ಇದೀವಿ. ಸೈಯದ್ ಸ್ವಲ್ಪ ಯಾಮಾರಿರುತ್ತೆ ನೋಡಿ, ಯಾವ್ದೋ ಗಾಡಿ ಅವ್ರು ಎಳ್ಕೊಂಡು ಹೋಗಿದ್ದಾನೆ. ಸದ್ಯಕ್ಕೆ ಕೊಯಂಬತ್ತೂರ್ ರಿಂಗ್ ರೋಡಲ್ಲಿ ಹೋಗ್ತಾ ಇದೀವಿ. ರಿಂಗ್ ರೋಡಲ್ಲಿ ಸಿಂಗಲ್ ರೋಡ್ ಇದು. ಅವಾಗ್ನಿಂದ ಫುಲ್ಲು ಟ್ರಾಫಿಕ್ ರೋಡ್ ಎಲ್ಲ. ಸಿಂಗಲ್ ರೋಡ್ ಬೇರೆ, ಫುಲ್ ಟ್ರಾಫಿಕ್ ಬೇರೆ. ಆಪೋಸಿಟ್ ಅಲ್ಲೂ ಫುಲ್ ಟ್ರಾಫಿಕ್, ಈ ಸೈಡ್ ಫುಲ್ ಟ್ರಾಫಿಕ್. ಓವರ್ಟೇಕ್ ಮಾಡಕ್ಕೆ ಆಗ್ತಾ ಇಲ್ಲ. ಇಲ್ಲ ಫೋರ್ತ್ ಗೇರಲ್ಲೇ ಹೋಗೋದಾಗ್ಬಿಟ್ಟಿದೆ ಎಲ್ಲ ಒಂದು ನಲ್ವತ್ತರಲ್ಲೇ. ಮುಂದೆ ಯಾವ ಹೆವಿ ವೆಹಿಕಲ್ಸ್ ಹೋಗ್ತಾ ಇದ್ದಂಗಿದೆ ಅದಕ್ಕೆ. ನೆಕ್ಸ್ಟು ಸೇಲಮ್, ಈ ರೋಡು ಸೇಲಮ್.
ಇನ್ನೇನು ಸೇಲಂ ಇನ್ನೊಂದು ಮೂವತ್ತು ಕಿಲೋಮೀಟರ್ ಇರಂಗೆ ಒಂದು ಲೆಫ್ಟ್ ತಗೊಂಡು ಇಲ್ಲಿಂದ ಶಾರ್ಟ್ ಕಟ್ಟಲ್ಲಿ ತೋಪುರ ಹತ್ರ ಹೋಗುತ್ತಂತೆ ಅಣ್ಣ ಅವ್ರು ಹೇಳಿದ್ರು. ಅಲ್ಲಿಗೆ ಹೋಗೋಣ ಅಂದ್ಬಿಟ್ಟು ಬರ್ತಾ ಇರೋ ರೋಡಲ್ಲಿ ಸರ್ವಿಸ್ ಸೆಂಟ್ರ್ ಇತ್ತು ಯಾವುದು ಅಶೋಕ್ ಲೇಲ್ಯಾಂಡು. ಇದು ಕೆ ಸಿ ಎಮ್ ಗಾಡಿದು ಸೈಡ್ದು ಒಂದು ಮಿರರ್ ಗ್ಲಾಸ್ ಹೊಡೆದೋಗಿತ್ತು, ಒಂದು ಸೈಡ್ ಗ್ಲಾಸೇ ಹೊಡೆದೋಗಿತ್ತು. ಆ ಗ್ಲಾಸ್ ಐತೆ ಅಂತ ಕೇಳಿದ್ರೆ ಗ್ಲಾಸ್ ಇಲ್ವಂತೆ. ರಿಟರ್ನ್ ಹೋಗ್ತಾ ಇದ್ದೀವಿ. ನಮ್ಮ ಗಾಡಿ ಅಲ್ಲಿ ನಿಲ್ಸ್ಬಿಟ್ಟು ಬಂದಿದ್ದೀವಿ. ಏನು ಇಲ್ವಂತೆನಾ ಗ್ಲಾಸು?
ಇಲ್ಲ, ಸಿಗ್ಲಿಲ್ಲ.
ಸದ್ಯಕ್ಕೆ ಕೃಷ್ಣಗಿರಿ ಎಲ್ಲ ಪಾಸ್ ಮಾಡಿ ಬಂದು ಕೃಷ್ಣಗಿರಿ ಟೋಲ್ ಹತ್ರ ಹಾಕಿದ್ದೀವಿ ಗಾಡಿಗಳೆಲ್ಲ. ಹೋಗಿ ಆಲ್ರೆಡಿ ಟೀ ಎಲ್ಲ ಕುಡ್ಕೊಂಡ್ ಬಂದ್ವಿ. ಸದ್ಯಕ್ಕೆ ಇನ್ನೇನು ಹೊರಡೋದೆ ಇಲ್ಲಿಂದ ಡೈರೆಕ್ಟ್ ಸೂಲ್ಗಿರಿ, ಸೂಲ್ಗಿರಿನಿಂದ ಡೈರೆಕ್ಟ್ ಮಾಲೂರ್ ಮೇಲೆ ನಮ್ಮೂರ್ಗೆ ಹೋಗ್ತಾ ಇರೋದೆ. ನಮ್ಮ ಜೊತೆ ಮಾತ್ರ ಇವೆರಡು ಗಾಡಿ ನಾವು ಜೊತೆಯಲ್ಲಿ ಹೋಗ್ತೀವಿ. ಆ ಗಾಡಿ ಡೈರೆಕ್ಟ್ ಬೆಂಗ್ಳೂರಿಗೆ ಹೋಗ್ತಾರೆ ಅವರು ಚಿಕ್ಕಜಾಲಾಗೆ. ನಾವೆರಡು ಜೊತೆಯಲ್ಲೇ ಹೋಗೋದು. ಹಾಂ, ಸೂಲ್ಗಿರಿ ಎಲ್ಲ ಬಿಟ್ಟು ಬೆರಗೆ ಹತ್ರ ಹೋಗ್ತಾ ಇದೀವಿ. ಮಳೆ ನೋಡಿದ್ರೆ ಭಾರಿ ರೋಡೇ ಕಾಣಿಸ್ತಾ ಇಲ್ಲ, ಹಂಗ್ ಬೀಳ್ತಾ ಇದೆ. ಅವಾಗ್ನಿಂದ ಭರ್ಜರಿಯಾಗಿ ಬೀಳ್ತಾ ಇದೆ. ಸ್ವಲ್ಪ ನೋಡ್ಕೊಂಡು ಹೋಗ್ತಾ ಇದೀವಿ. ಇಲ್ಲಿಂದ ನೆಕ್ಸ್ಟ್ ಮಾಲೂರು ನೋಡೋಣ. ಕರ್ನಾಟಕದಲ್ಲಿ ಎಲ್ಲ ಮಳೆ ನಿಲ್ವಂತೆ ನಮ್ಮ ಸೈಡು. ಶಶಿ ಅಣ್ಣ ಅವರು ಅಲ್ಲಿಂದ ಹಂಗೆ ಹೊಸೂರ್ ಮೇಲೆ ಹೊರಟೋದ್ರು ಟೌನ್ಗೆ. ನಮ್ದು ಸೈಯದ್ ಗಾಡಿ ಹೋಗ್ತಾ ಇದ್ವಿ ಹಿಂಗೆ. ಇನ್ನೇನು ಊರ ಹತ್ರ ಬಂದ್ಬಿಟ್ವಿ. ಬರ್ತಾ ಬರ್ತಾ ಹಂಗೆ ಅಬ್ಬಿನ ಅವ್ರೂರಲ್ಲಿ ಬಿಟ್ಬಿಟ್ಟು ಹಿಂಗೆ ಬಂದೆ. ಟೈಮ್ ಬಂದ್ಬಿಟ್ಟು ಹತ್ತುವರೆ ಆಗಿದೆ. ಈ ವಿಡಿಯೋನ ಇಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ.